ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯಾ ಪ್ರದಾಯಕ.
ರಾಮಕೃಷ್ಣರವರು ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇವೆ. ಧನ್ಯವಾದಗಳು.
ಶಾಲೆಯಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೂ ಅವರವರ ಜ್ಞಾನ ಸಂಪತ್ತನ್ನು ಬೆಳಗಿಸುವಂತೆ ಶಿಕ್ಷಣ ನೀಡುತ್ತಿದ್ದೇವೆ. ನಮ್ಮ ಶಾಲೆಯ ಮುಖ್ಯ ಸಾಧನೆಗಳು ಇಂತಿವೆ. ಮೊದಲಿಗೆ ಶಾಲಾ ಪ್ರಾರಂಭೋತ್ಸವವನ್ನು ಹಸಿರು ತೋರಣಗಳಿಂದ ಶೃಂಗರಿಸಿ ಮೆರವಣಿಗೆ ಮತ್ತು ಆರತಿ ಬೆಳಗಿಸುವ ಮೂಲಕ ಶ್ರೀಕೃಷ್ಣನ ಸಾರಥ್ಯದಲ್ಲಿ ವಿದ್ಯಾರ್ಥಿಗಳನ್ನು ಬರಮಾಡಿಕೊಂಡೆವು. ಅಂತೆಯೇ ಪಾಠ ಪ್ರವಚನಗಳಿಗಿಂತ ಮೊದಲು ಜ್ಞಾನದಾತೆಯಾದ ಶ್ರೀ ಸರಸ್ವತಿ ಮಾತೆಯನ್ನು ಪುರೋಹಿತರ ಸಾನ್ನಿಧ್ಯದಲ್ಲಿ ಆಹ್ವಾನಿಸಿ ಅಕ್ಷರ ಅಭ್ಯಾಸದ ಕಾರ್ಯಕ್ರಮದಲ್ಲಿ ಪೋಷಕರು ತಮ್ಮ ಮಕ್ಕಳಿಗೆ ಅಕ್ಷರಗಳನ್ನು ಬರೆಸುವುದರಿಂದ ಪ್ರಾರಂಭೋತ್ಸವ ಆಯಿತು. ನಂತರ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸಲು ಎಲ್ಲ ವಿದ್ಯಾರ್ಥಿಗಳು ರಾಧಾಕೃಷ್ಣರ ವೇಷದಲ್ಲಿ ಆಗಮಿಸಿ ಶ್ರೀಕೃಷ್ಣನ ಗೋಲೋಕವನ್ನು ಧರೆಗಿಳಿಸುವಂತೆ ಕಂಗೊಳಿಸುತ್ತಿತ್ತು ನಮ್ಮ ಶಾಲಾ ಪರಿಸರ. ವಿಘ್ನಗಳ ವಿನಾಶಕ ಗಣೇಶ ಚೌತಿಯನ್ನು ವಿಜೃಂಭಣೆಯನ್ನು ಆಚರಿಸಿ ಗಣೇಶ ಚತುರ್ಥಿಯ ಮಹಿಮೆಯನ್ನು ಸ್ವಾತಂತ್ರ್ಯದ ಪೂರ್ವದಲ್ಲಿ ಎಲ್ಲ ಜನರನ್ನು ಒಗ್ಗೂಡಿಸಲೆಂದೇ ಗಣೇಶ ಹಬ್ಬಗಳನ್ನು ಆಚರಿಸಿ ಸ್ವಾತಂತ್ರ್ಯದ ಬಗ್ಗೆ ಅರಿವು ಮೂಡಿಸಿದ ವಿಚಾರವನ್ನು ವಿದ್ಯಾರ್ಥಿಗಳಿಗೆ ತಿಳಿ ಹೇಳಿದೆವು. ದೀಪಾವಳಿ ಮತ್ತು ನರಕ ಚತುರ್ಥಿಯನ್ನು ನಮ್ಮ ಶಾಲೆಯಲ್ಲಿ ದೀಪಗಳನ್ನು ಬೆಳಗಿಸುವ ಮೂಲಕ ಪರಿಸರ ಪ್ರೇಮಿ ದೀಪಾವಳಿಯನ್ನು, ಅಂದರೆ ಯಾವ ವಿದ್ಯಾರ್ಥಿಯೂ ಕೂಡ ಪಟಾಕಿಗಳನ್ನು ಸಿಡಿಸದೆ ಪರಿಸರ ಮಾಲಿನ್ಯವನ್ನು ಮಾಡದೆ ದೀಪಾವಳಿಯನ್ನು ಆಚರಿಸಲು ತಿಳಿಸಿದೆವು. ಹೊರಹಾಕಲು ಶಿಕ್ಷಣ ಇಲಾಖೆ ಆಯೋಜಿಸಿದ್ದ ಪ್ರತಿಭಾ ಕಾರಂಜಿಯನ್ನು ಅಂತರ ಶಾಲಾ ಮಟ್ಟದಲ್ಲಿ ನಮ್ಮ ಶಾಲಾ ವಿದ್ಯಾರ್ಥಿಗಳು ಭಾಗವಹಿಸಿ ಅನೇಕ ಬಹುಮಾನಗಳನ್ನು, ಅಂದರೆ ಜಾನಪದ ನೃತ್ಯ, ಲಘು ಸಂಗೀತ, ಭಗವದ್ಗೀತೆಯ ಶ್ಲೋಕಗಳ ಪಠನೆ ಮುಂತಾದ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನಗಳನ್ನು ಪಡೆದು ತಾಲೂಕು ಮಟ್ಟದಲ್ಲಿ ಆಯೋಜಿಸಿದ್ದ ಸ್ಪರ್ಧೆಯಲ್ಲಿ ಭಾಗವಹಿಸಿ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿ ನಗರ ಜಿಲ್ಲೆಯ ವಿದ್ಯಾರ್ಥಿಗಳೊಂದಿಗೆ ಸ್ಪರ್ಧಿಸಿದ್ದಾರೆ. ನಂತರ ಗ್ಲೋಬಲ್ ಆರ್ಗನೈಸೇಷನ್ ಫಾರ್ ಡಿವಿನಿಟಿ ಅವರು ಆಯೋಜಿಸಿದ್ದ ಪುರಾಣವ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ 18 ಶಾಲೆಗಳಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ದ್ವಿತೀಯ ಬಹುಮಾನವನ್ನು ಪಡೆದು ನಮ್ಮ ಶಾಲೆಗೆ ಕೀರ್ತಿ ತಂದಿರುತ್ತಾರೆ. ವರ್ಷ ಮತ್ತು ತಂಡದವರು, ಅವರಿಗೆ ಅಭಿನಂದನೆಗಳು. ಮಿಗಿಲಾಗಿ ಪಾಠ ಪ್ರವಚನಗಳು ಬಹಳ ಮುಖ್ಯವಾದದ್ದು. ಅಕ್ಷರಾಭ್ಯಾಸದೊಂದಿಗೆ ಪ್ರಾರಂಭವಾಗಿ ಸೇತು ಬಂಧದ ಜೊತೆಗೆ ರೂಪಣಾತ್ಮಕ ಮತ್ತು ರಚನಾತ್ಮಕ ಮಕ್ಕಳಲ್ಲಿ ವಿಶೇಷ ತರಗತಿಗಳನ್ನು ನೀಡಿ, ಮಕ್ಕಳಿಗೆ ವಿಶೇಷ ತರಗತಿಗಳನ್ನು ನೀಡಿ ಉತ್ತಮ ಫಲಿತಾಂಶ ಬರುವಂತೆ ಶಿಕ್ಷಕರು ಮತ್ತು ನಮ್ಮ ಶಾಲಾ ವಿದ್ಯಾರ್ಥಿಗಳು ಕ್ರೀಡೆಯಲ್ಲಿ ಕೀರ್ತಿ ಪತಾಕೆಯೇರಿರುವ ನಮ್ಮ ಶಾಲೆಯ ವಿದ್ಯಾರ್ಥಿಗಳ ಸಾಧನೆಯನ್ನು ತಿಳಿಸಲು ಹೆಮ್ಮೆ ಪಡುತ್ತೇನೆ.
ಕ್ಲಸ್ಟರ್ ಹಂತದ ಕ್ರೀಡಾಕೂಟವನ್ನು ಶ್ರೀ ರಾಮಾಂಜನೇಯ ಕ್ರೀಡಾಂಗಣದಲ್ಲಿ ಪಡೆದಿರ್ತಾರೆ. ಇದಕ್ಕೆಲ್ಲ ಮಿಗಿಲಾಗಿ ವಿದ್ಯಾಭಾರತಿ ಸಂಸ್ಥೆಯವರು ಆಯೋಜಿಸಿದ್ದ ಕ್ರೀಡಾ ಸ್ಪರ್ಧೆಗಳಲ್ಲಿ ನಮ್ಮ ಶಾಲಾ ಜಿಲ್ಲಾ ಮಟ್ಟದ ಕ್ರೀಡೆಯನ್ನು ದೊಮ್ಮಸಂದ್ರದಲ್ಲಿ ಆಯೋಜಿಸಿದರು. ರಾಜ್ಯದ ಅನೇಕ
ಹಾಗಾಗಿ ತಾಯಿ ತಂದೆ ಇಬ್ರು ಕೆಲ್ಸಕ್ಕೆ ಹೋಗ್ತಾರೆ. ಹಾಗಾದ್ರೆ ಮಕ್ಕಳಿಗೆ ಸಂಸ್ಕಾರ ಕೊಡೋದು ಯಾರು? ಅವ್ರು ಅನ್ಕೊಂತಾರೆ ಶಾಲೆಗೆ ಹಾಕ್ಬಿಟ್ರೆ ಎಲ್ಲ ಸಿಗತ್ತೆ ಅಂತ. ಆದ್ರೆ ಶಾಲೆಗೆ ಮಗುನ್ ಸೇರಿಸಿದ ತಕ್ಷಣ ಎಲ್ಲ ಮಗುಗೆ ಸಿಗೋದಿಲ್ಲ. ಯಾಕಂದ್ರೆ ಶಾಲೆಯಲ್ಲಿ ಮಗುಗೆ ಹೇಳ್ತಾ ಇರ್ತಾರೆ, ಇಲ್ಲಿ ಬಂದು ಸತ್ಯವನ್ನೇ ಹೇಳು, ಸುಳ್ಳನ್ನು ಹೇಳಬೇಡ, ದೊಡ್ಡವರಿಗೆ ಗೌರವಿಸು, ಈ ರೀತಿ ಅನೇಕ ಸತ್ಯ ಸಂಗತಿಗಳನ್ನ, ಸಮಾಜಕ್ಕೆ ಪೂರಕವಾದಂತಹ ಸಂಗತಿಗಳನ್ನ ಹೇಳ್ಕೊಡ್ತಾ ಇರ್ತಾರೆ. ಆದ್ರೆ ಆ ಮಗು ಮನೆಗೆ ಬಂದಾಗ ಏನಾಗತ್ತೆ, ಸ್ವಲ್ಪ ವ್ಯತ್ಯಾಸವಾದಾಗಿರುತ್ತೆ. ಕಾರಣಗಳೇನೇ ಇರಬಹುದು, ಆದ್ರೆ ಆ ಮಗುವಿನ ಮೇಲೆ ಪರಿಣಾಮ ಏನಾಗತ್ತೆ ಅದರ ಆಲೋಚನೆ ಇರೋದಿಲ್ಲ. ಅಪ್ಪ ಫೋನಲ್ಲಿ ಯಾರಿಗೋ ಹೇಳು, ಫೋನ್ ಬರುತ್ತೆ, ಅಪ್ಪ ಮಗನಿಗೆ ಹೇಳ್ತಾನೆ, ನಾನು ಮನೇಲಿಲ್ಲ ಅಂತ ಹೇಳೋ ಅಂತ. ಇಲ್ಲಿ ಟೀಚರ್ ಹೇಳ್ಕೊಟ್ಟಿದ್ದಾರೆ ಸುಳ್ಳು ಹೇಳಬೇಡ ಅಂತ. ಅರೆ ಮಗು ಏನ್ ಹೇಳ್ಬೇಕು ಹಾಗಿದ್ರೆ? ಶಾಲೆಯಲ್ಲಿ ಹೇಳ್ಕೊಟ್ಟಿದ್ದಾರೆ ಹೇಳ್ಬೇಕಾ, ಇಲ್ಲ ಅಪ್ಪ ಹೇಳಿದ್ದು ಹೇಳ್ಬೇಕಾ? ಅದೇ ಶಾಲೆಯಲ್ಲಿ ಹೇಳ್ಕೊಟ್ಟಿದ್ದಾರೆ ದೊಡ್ಡವರಿಗೆ ಗೌರವ ಕೊಡು ಅಂತ. ಈ ರೀತಿ ದ್ವಂದ್ವಕ್ಕೆ ಸಿಲುಕತ್ತೆ ಮಗು. ಹಾಗಾಗಿ ಇವತ್ತಿನ ನಮ್ಮ ಸಮಾಜದಲ್ಲಿ ಅನೇಕ ಸಮಸ್ಯೆಗಳಿಗೆ ನಾವೆಲ್ಲರೂ ಒಂದು ರೀತಿ ಕಾರಣವಾಗಿದ್ದೀವಿ. ಹಾಗಾಗಿ ನಾವು ಸ್ವಲ್ಪ ಎಚ್ಚೆತ್ಕೋಬೇಕು. ಶಾಲೆಯಲ್ಲಿ ಏನು ಸತ್ಯವನ್ನ ಹೇಳ್ಕೊಡ್ತಾರೆ, ಒಳ್ಳೊಳ್ಳೆ ಸಂಗತಿಗಳನ್ನ ಹೇಳ್ಕೊಡ್ತಾರೆ, ಅದು ನಮ್ಮ ಮಕ್ಕಳಿಗೆ ನಾವು ಅಲ್ಲಿ ಒಂದು ವಾತಾವರಣವನ್ನ ನಿರ್ಮಿಸ್ಕೊಡ್ಬೇಕು. ಇಲ್ಲ ಅಂತಂದ್ರೆ ನಾವು ಹಾಕ್ಬಿಟ್ಟಿದೀವಿ ಶಾಲೆಗೆ ಅಂತ ಆಗ್ಬಿಟ್ರೆ ಆಗೋದಿಲ್ಲ. ಹಾಗಾಗಿ ಇವತ್ತು ಮಾರ್ಕ್ಸ್ ಬೇಕು, ಒಳ್ಳೆಯ ವಿದ್ಯಾಭ್ಯಾಸ ಬೇಕು, ಅದರ ಜೊತೆ ಜೊತೆಗೆ ಸಂಸ್ಕಾರಗಳು ಬೇಕು. ಯಾಕೆಂದ್ರೆ ಇವತ್ತು ನಾವು ನೋಡ್ತೀವಿ, ಭ್ರಷ್ಟಾಚಾರದ ವಿಷಯಕ್ಕೆ ಬಂದ್ರೆ ಅನೇಕರು ಯಾರು ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ? ದೊಡ್ಡ ದೊಡ್ಡ ವ್ಯಕ್ತಿಗಳೇ ಮಾಡ್ತಾರೆ. ನಮ್ಮ ದೇಶದ ದುರದೃಷ್ಟ, ಒಬ್ಬ ಮುಖ್ಯಮಂತ್ರಿಯನ್ನ ಅವನ್ನ ಮುಖ್ಯಮಂತ್ರಿ ಪದವಿಯಲ್ಲಿ ಇರ್ಬೇಕಾದ್ರೆ ಭ್ರಷ್ಟಾಚಾರದ ಕಾರಣಕ್ಕೋಸ್ಕರ ಸೆರೆ ಹಿಡಿಬೇಕಾಗತ್ತೆ. ಯಾರಿಗೆ ಬುದ್ಧಿ ಹೇಳೋದು?
ಸಂಸ್ಥೆ ನಮ್ಮ ದೊಮ್ಮಸಂದ್ರದಲ್ಲೇ ವಿಭಿನ್ನವಾಗಿರ್ತಕ್ಕಂತಹ ಅದ್ಭುತವಾಗಿರ್ತಕ್ಕಂತಹ ಶಾಲೆ ಅಂತಾನೆ ಹೇಳ್ತೇನೆ. ಯಾಕಂದ್ರೆ ನಾನು ನಮ್ಮ ಈ ಒಂದು ಶಾಲೆಯ ಮುಖ್ಯಸ್ಥರಾಗಿರ್ತಕ್ಕಂತಹ ಚಂದ್ರಶಣ್ಣನವರು ಸುಮಾರು ಒಂದು 40 ವರ್ಷಗಳಿಂದ ಅವ್ರನ್ನ ಬಾಲ್ಯದಿಂದ ನೋಡ್ಕೊಂಡ್ ಬರ್ತಾ ಇದ್ದೇನೆ. ಮತ್ತೆ ಅವರ ಒಂದು ಧರ್ಮಪತ್ನಿಯವರ ಒಂದು ಶ್ರಮದಾನ ಈ ಒಂದು ಶಾಲೆಗೆ ತುಂಬಾನೇ ಇದೆ. ಅದರ ಜೊತೆಗೆ ಇಲ್ಲಿನ ಆಡಳಿತ ಮಂಡಳಿಯವರು, ಅಂದ್ರೆ ಈ ಶಾಲೆಯಾಗೆ ಸೇವೆ ಮಾಡ್ತಕ್ಕಂತಹ ಶಾಲಾ ಶಿಕ್ಷಕರಿರ್ಬೋದು, ಮತ್ತೆ ದೈಹಿಕ ಶಿಕ್ಷಕರಿರ್ಬೋದು, ಮತ್ತೆ ಈ ಶಾಲೆಗೆ ಈ ಮಕ್ಕಳನ್ನ ಕಳಿಸ್ಕೊಡ್ತಕ್ಕಂತಹ ಪೋಷಕರಿರ್ಬೋದು, ತಾನು ಗಮನಿಸ್ತಾನೆ ಇರ್ತೀನಿ. ಸುಮಾರು ಒಂದು 15 ವರ್ಷಗಳಿಂದನೂ ನೋಡ್ತಾನೆ ಇದ್ದೀನಿ ಶಾಲೆ ಬಗ್ಗೆ. ದೊಮ್ಮಸಂದ್ರದಲ್ಲಿ ಬೇರೆ ಶಾಲೆಗಳಿಗಿಂತ ವಿಭಿನ್ನವಾಗಿರ್ತಕ್ಕಂಥ ಶಾಲೆ ಅಂತಾನೆ ಹೇಳ್ತೇನೆ. ಯಾಕಂದ್ರೆ ಮಕ್ಕಳನ್ನ ನೋಡ್ತಾ ಇದ್ದೇನೆ, ಎಲ್ಲರೂ ಒಂದೊಂದು ರೀತಿಯ ಪ್ರತಿಭೆಗಳು. ಜಿಲ್ಲಾ ಮಟ್ಟ ಇರ್ಬೋದು, ರಾಜ್ಯ ಮಟ್ಟದಲ್ಲಿ ಇರ್ಬೋದು, ನಾನು ತುಂಬಾ ಕೇಳಿಸ್ಕೊಳ್ತಾನೆ ಇರ್ತೇನೆ. ನ್ಯಾಷನಲ್ ಲೆವೆಲಲ್ಲೂ ಸುರ ಹೋಗಿ ಬಂದು ನಮ್ಮ ಒಳ್ಳೆ ಬಹುಮಾನಗಳನ್ನ ಈ ಒಂದು ದೊಮ್ಮಸಂದ್ರಕ್ಕೆ ಶಾಲೆಗೆ ಒಳ್ಳೆಯ ಗೌರವವನ್ನ, ಘನತೆಯನ್ನ ತಂದುಕೊಟ್ಟಿದ್ದಾರೆ. ಅದರಲ್ಲೂ ಈ ಒಂದು ದೊಮ್ಮಸಂದ್ರಕ್ಕೆ, ಈ ಒಂದು ತಾಲೂಕಿಗೆ ಹೆಸರುವಾಸಿ ಹೆಸರನ್ನ ತಂದುಕೊಂಡವರಂದ್ರೆ ಆರ ಶಾಲೆ ಮಕ್ಕಳು. ಸೊ ಹಾಗಾಗಿ ಅದೇ ನಿಮ್ಮ ಮಕ್ಕಳು ತುಂಬಾ ಪ್ರತಿಭೆ ಉಳ್ಳಂತವರು. ಯಾಕಂದ್ರೆ ದೊಮ್ಮಸಂದ್ರದಲ್ಲಿ ಇರೋ ಶಾಲೆಗಳಲ್ಲಿ ವಿಭಿನ್ನವಾಗಿರ್ತಕ್ಕಂಥ ಮಕ್ಕಳು ಅಂದ್ರೆ ಇದು ಆರ ಶಾಲಾ ಮಕ್ಕಳು. ಹಾಗಾಗಿ ತಮ್ಮೆಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇದೇ ರೀತಿಯಾಗಿ ಮುಂದಿನ ದಿನಗಳಲ್ಲೂ ಈ ಒಂದು ತಾಲೂಕಿಗೆ, ಈ ಒಂದು ದೇಶಕ್ಕೆ, ಈ ಒಂದು ರಾಜ್ಯಕ್ಕೆ ಒಳ್ಳೆಯ ಒಂದು ಸ್ಥಾನಮಾನಗಳನ್ನ ತಂದ್ಕೊಡಿ ಮಕ್ಕಳು ಅಂತ ಹೇಳ್ತೇನೆ. ಮತ್ತೆ ಪೋಷಕರಿಗೂ ಕೂಡ ನಾನು ಅವರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಹೇಳ್ತಾ ಇದ್ದೇನೆ. ಎಲ್ಲ ಮಕ್ಕಳು ತಾವು ಇದು ಮೊಬೈಲ್ ಅನ್ನು ಇಟ್ಕೊಂಡು ತಾವು ಮಕ್ಕಳು ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡ್ತಾರೆ ಅಂತ ಹೇಳಿ ಮಾಡ್ತಿದ್ದೀರಾ, ಖುಷಿ ಪಟ್ಕೊಂಡು ನೀವೆಲ್ಲ ವಿಡಿಯೋ ಮಾಡ್ತಿದ್ದೀರಾ. ನನಗೆ ತುಂಬಾ ಆನಂದ ಆಯ್ತು. ನಾನು ಅದೇ ರೀತಿನೇ, ನನಗೂ ಮಕ್ಕಳಿದ್ದಾರೆ, ಇದೇ ರೀತಿ ನಾನು ಹೋಗಿ ಆ ಸ್ಕೂಲಲ್ಲಿ ಈ ರೀತಿನೇ ಮಾಡ್ತೀನಿ. ಸೊ ಹೀಗೆ ಈ ಒಂದು ಯೂನಿಯನ್ ಡೇ ನಿಮ್ಗೆ ಒಳ್ಳೇದಾಗ್ಲಿ, ಈ ಒಂದು ದಿವಸ ನಮ್ಗೆ ತಮ್ಗೆಲ್ಲರಿಗೂ ಶುಭವನ್ನು ಕೊಡ್ಲಿ ಅಂತೇಳಿ ಎರಡು ಮಾತುಗಳನ್ನ ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ನಮ್ಮ ಶಾಲಾ ವಾರ್ಷಿಕೋತ್ಸವಕ್ಕೆ ನಾವು ಕರೆದಂತಹ ಎಲ್ಲ ಅತಿಥಿಗಳು, ಗಣ್ಯಾತಿ ಗಣ್ಯರು ಶಾಲೆಗೆ ಆಗಮಿಸಿದ್ರು. ನಮ್ಮ ಶಾಲೆಯಲ್ಲಿ ವಿವಿಧ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅಷ್ಟೇ ಅದ್ಭುತವಾಗಿ ನಡೆಸಿಕೊಟ್ಟಂತಹ ವಿದ್ಯಾರ್ಥಿಗಳಿಗೆ ನಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಸಹಾಯ ಮಾಡಿದಂತಹ ಯಾರೇ ಇರ್ಬೋದು, ಪೋಷಕರು ಮತ್ತೆ ಎಲ್ಲ ನಮ್ಮ ಶಾಲಾ ಶಿಕ್ಷಕರು, ಶಿಕ್ಷಕ ವರ್ಗದವರು, ಆಡಳಿತ ವರ್ಗದವರು ಎಲ್ಲರಿಗೂ ಸಹ ನನ್ನ ಶಾಲೆಯ ಪರವಾಗಿ, ನನ್ನ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಮ್ಮ ಶಾಲಾ ವಿದ್ಯಾರ್ಥಿಗಳ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಈ ಹಳ್ಳಿಯಿಂದ ದಿಲ್ಲಿವರೆಗೂ ಅಂತ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಒಂದು ಕ್ರೀಡೆ ಇರ್ಬೋದು, ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇರಬಹುದು, ಒಂದು ರಸಪ್ರಶ್ನೆ ಕ್ವಿಜ್ ಇರ್ಬೋದು, ಎಲ್ಲದರಲ್ಲೂ ಸಹ ಸಾಧನೆಯನ್ನ ಮಾಡಿ ನಮ್ಮ ಶಾಲೆಗೆ ಕೀರ್ತಿಯನ್ನು ತಂದಿರ್ತಾರೆ. ಅವರಿಗೆಲ್ಲರಿಗೂ ನಮ್ಮ ಶಾಲೆ ಪರವಾಗಿ ಅಭಿನಂದನೆಗಳು. ಈ ಎಲ್ಲ ಸಾಧನೆಗೆ ನಮ್ಮ ಶಿಕ್ಷಕ ವರ್ಗದವರ ಶ್ರಮವೇ ಕಾರಣ, ಮಕ್ಕಳ ಆಸಕ್ತಿಯ ಕಾರಣ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಸರ್. ನಮ್ಮ ಶಾಲೆಗೆ ಅದೇ ನಮ್ಮ ಶಾಲೆಯ 23-24ನೇ ಸಾಲಿನ ಶಾಲಾ ವಾರ್ಷಿಕೋತ್ಸವಕ್ಕೆ ಆಗಮಿಸಿದಂತಹ ಗೌರವಾನ್ವಿತ ಅತಿಥಿಗಳು ನಮ್ಮ ಶಾಲೆಯ ಬಗ್ಗೆ ಕೀರ್ತಿ ಚಿಕ್ಕದಾದರೂ ಮೂರ್ತಿ ದೊಡ್ಡ, ಆ ಅಭಿವೃದ್ಧಿಗೆ ಪೋಷಕರು ತುಂಬಾ ಸಹಾಯವನ್ನು ಮಾಡಿದ್ದಾರೆ. ಮತ್ತೆ ಅವರ ಒಂದು ಆಸಕ್ತಿ, ಬೆಳಗ್ಗೆ 5 ಗಂಟೆಗೆ ಬಂದು ಪ್ರಾಕ್ಟೀಸ್ ಮಾಡೋದಿರ್ಬೋದು, ಸಂಜೆ 6 ಗಂಟೆ ತನಕ ಪ್ರಾಕ್ಟೀಸ್ ಮಾಡೋದಿರ್ಬೋದು, ಬಹಳ ಶ್ರಮವನ್ನು ವಹಿಸಿ ಡಿಲ್ಲಿಯ ಮೀರಟ್ವರೆಗೂ ಹೋಗಿ ನಮ್ಮ ಶಾಲೆಯ ಕೀರ್ತಿ ಪತಾಕೆಯನ್ನು ಸಾಧಿಸಿದ್ದಾರೆ. ಹಾಗೂ ಈಗ SGFIಯಲ್ಲಿ ಸಹ ನಮ್ಮ ಶಾಲೆ ಮಕ್ಕಳು ಭಾಗವಹಿಸಿರುವುದು ನಮಗೆ ಹೆಮ್ಮೆ ತಂದಿದೆ ಸರ್. ಕಾರ್ಯಕ್ರಮ ನಮ್ಮ ಪೋಷಕರ ಮನಸ್ಸನ್ನು ಸೂರೆಗೊಂಡಿದೆ ಅಂತಾನೆ ಹೇಳ್ಬೋದು. ಅಷ್ಟು ಅದ್ಭುತವಾದ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಮ್ಮ ಶಾಲೆ ಮಕ್ಕಳು ಕೊಟ್ಟರು. ನಮ್ಮ ಶಾಲಾ ಮಕ್ಕಳು ಯಾವುದೇ ಒಂದು ತಾಳಕ್ಕೆ ಸಹ ಹೆದರಲ್ಲ, ನಾವು ಯಾವುದಕ್ಕೂ ಹೆದರಲ್ಲ ಅಂತ ಹೇಳಿ ಒಂದು ಜಾನಪದ ನೃತ್ಯ ಇರ್ಬೋದು, ಒಂದು ಪೂಜಾ ಕುಣಿತ ಇರ್ಬೋದು, ಒಂದು ಬ್ರೇಕ್ ಡ್ಯಾನ್ಸ್ ಇರ್ಬೋದು, ಯಾವುದೇ ಒಂದು ಸಹ ಎಲ್ಲದಕ್ಕೂ ನಾವು ಸಿದ್ಧರಿದ್ದೇವೆ. ಒಂದು ಪಿರಮಿಡ್, ಒಂದು ಆ ಯೋಗಾಸನದ ಬಗ್ಗೆ ಇರ್ಬೋದು, ಎಲ್ಲದಕ್ಕೂ ನಾವು ಸಿದ್ಧರಿದ್ದೇವೆ ಅಂತ ಹೇಳಿ ಮಕ್ಕಳ ಪೋಷಕರ ಮನಸ್ಸನ್ನು.